ಕಾಮಧೇನ ಕಲ್ಪವೃಕ್ಷೋ ಆಪತ್ ಬಾಂಧವ ಅನಾಥ ರಕ್ಷಕ ಬಡಬಾನನ ವೀರಾಂಜನಿ ನಮೋ ನಮಃ. ಭಗವತೋ ಜಯ ಹೋ ಬಡಬಾನನ. ಈ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದ್ರೆ ದಿನ್ನೆ ಆಂಜನೇಯ ಸ್ವಾಮಿ ಪ್ರತ್ಯಂಗಿರ ಮಹಾಕಾಳಿ ಬಸವ ಸಂಗಮ ಕ್ಷೇತ್ರ ಎಂಬುವಂತೆ ದೊಡ್ಡಬಳ್ಳಾಪುರ ತಾಲೂಕು ಕಾ ಘಾಟಿ ಸುಬ್ರಹ್ಮಣ್ಯ ರಸ್ತೆಯಲ್ಲಿ ಬರುತ್ತೆ. ತಿರುಮಗೊಂಡನಹಳ್ಳಿ ಪೆರಂಗೊಂಡನಹಳ್ಳಿ ಮಧ್ಯದಲ್ಲಿ ಈ ಸ್ವಾಮಿ ಕ್ಷೇತ್ರ ಸಿಗುತ್ತೆ. ಈ ಸ್ವಾಮಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹೇಳಬೇಕು ಅಂತಂದ್ರೆ ಈ ಸ್ವಾಮಿ ಕ್ಷೇತ್ರವು ಎಂಟುನೂರು ಐವತ್ತು ವರ್ಷಗಳ ಹಿಂಬದಿಯ ಕ್ಷೇತ್ರವಾಗಿದೆ. ಈ ಕ್ಷೇತ್ರಕ್ಕೆ ಮೂಲ ಬಂದು ಈಗಿನ ಏನು ಈಗಿನ ಜಾಲಹಳ್ಳಿ ಏನಿದೆ, ಜಾಲಹಳ್ಳಿ ವಿಲೇಜ್, ಆ ಜಾಲಹಳ್ಳಿ ವಿಲೇಜ್ ಬಂದು ದಿನ್ನೆ ಊರು. ಈ ದಿನ್ನೆಯ ಊರಿನೇ ಇವತ್ತಿನ ಬೆಂಗಳೂರಿನ ಜಾಲಹಳ್ಳಿ ವಿಲೇಜ್ ಆಗಿದೆ. ಆಗ ಹಾಗೆ ಇಲ್ಲಿ ಬಂದಂತ ಪೆನಗೊಂಡ ರಾಜರಿಗೆ ಸಂಬಂಧಪಟ್ಟಂತೆ ಕೆಲವೊಂದು ವಂಶಸ್ಥರು ಇಲ್ಲೇ ವಾಸ ಮಾಡ್ತಿದ್ದಂಥ ಕ್ಷೇತ್ರವಾಗಿದೆ. ಈ ಕ್ಷೇತ್ರ ಬಂದು ಎಂಟುನೂರ ಐವತ್ತು ವರ್ಷಗಳ ಹಿಂಬದಿಯಿಂದ ಎದುರಿರುವಂಥದ್ದು. ಈ ಕ್ಷೇತ್ರದಲ್ಲಿ ಶತ್ರು ಬಾಧೆ ನಿವಾರಣೆಗೋಸ್ಕರವಾಗಿ ಪ್ರತಿ ಸ ಪ್ರತಿ ಅಮಾವಾಸ್ಯೆಯಂದು ಪ್ರತ್ಯಂಗಿರ ಮಹಾಕಾಳಿ ಯಾಗವು ನಡೆಯುತ್ತದೆ. ತದನಂತರ ಆ, ನಮ್ಮ ಭೂ ದೇವಿಗೆ ಸಂಬಂಧಪಟ್ಟಂತೆ ಭೂಗರ್ಭ ದೋಷ ಪರಿಹಾರಕ್ಕೋಸ್ಕರವಾಗಿ ಮನೆ ಕಟ್ಟಲಿಕ್ಕೆ, ಸೈಟ್ ತಗೊಳ್ಳೋದಕ್ಕೆ, ಭೂಗರ್ಭದಲ್ಲಿ ಯಾವುದೋ ರೀತಿಯಾದಂಥ ಕೇಸು ಇನ್ನೊಂದು ಮತ್ತೊಂದು ಮತ್ತೊಂದು ಇದೆ, ಅದರ ಪರಿಹಾರಕ್ಕೋಸ್ಕರವಾಗಿ ವರಾಯಿನಿ ಅಮ್ಮನವರ ಯಾಗ ನಡೆಯುತ್ತೆ. ತದನಂತರ ಶಾರದಾ ಕೃಪೆಗೋಸ್ಕರವಾಗಿ ಶಾರದೆಗೆ ಸಂಬಂಧಪಟ್ಟಂತೆ ತ್ರಿಶಕ್ತಿಗಳನ್ನು ಒಳಗೂಡದಂಥ ತ್ರಿಪುರ ಸುಂದರಿ ಅಮ್ಮನವರ ಆ ಇದಿದೆ, ಆಯಮ್ಮನವರ ಹೋಮ ಯಾಗಗಳು ನಡೆಯುತ್ತದೆ. ಪ್ರತಿ ಅಮಾವಾಸ್ಯೆಗೆ ಒಂದೊಂದು ಅಮಾವಾಸ್ಯೆಗೆ ಒಂದೊಂದು ಪ್ರಾಮುಖ್ಯತೆ ಇರುತ್ತೆ. ಆ ಅಮಾವಾಸ್ಯೆಗಳ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಂತೆ ಆ ಅಮಾವಾಸ್ಯೆಗೆ ಆ ರೀತಿಯಾದಂಥ ಧನ್ವಂತರಿ, ಆ ರೀತಿಯಾದಂಥ ಕೆಲವೊಂದು ರೀತಿಯಾದಂಥ ಧನ್ವಂತರಿಗಳ ಜೊತೆ ಜೊತೆಯಲ್ಲಿ ಕೆಲವೊಂದು ದ್ರವ್ಯಗಳನ್ನು ಸೇರ್ಪಡಿಸಿ ಹೋಮ ಹವನಾದಿ ಕಟ್ಟು ದಿಗ್ಬಂಧನ ಬಂದೋಬಸ್ತು ಇನ್ನೊಂದು ಮನೆ ಮನೆಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಾದಂಥ ವಾಸ್ತು ಅಂದ್ರೆ ಸರಳ ವಾಸ್ತುಗಳನ್ನ ಮತ್ತೊಂದು ಮತ್ತೊಂದನ್ನು ಇಲ್ಲಿ ಮಾಡ್ಕೊಳ್ಳಲ್ಪಡುತ್ತೆ. ಇವನ್ನೆಲ್ಲವನ್ನು ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ ಭಕ್ತಿ.